ಗೆಳೆಯರೇ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ನಾನು udayakumar. ಗೆಳೆಯರೇ, ಏನು ಇತ್ತೀಚಿನ ದಿನಗಳಲ್ಲಿ ನಾವು ಕಾರವಾರದ ಒಂದು ಅಂಕೋಲಾದ ಬಳಿ ಶಿರೂರು ಗುಡ್ಡ ಕುಸಿತ ಆಗಿತ್ತು. ಆ ಒಂದು ಗುಡ್ಡ ಕುಸಿತವನ್ನು ನಾವು ಈಗಾಗಲೇ ಗಮನಿಸಿದ್ವಿ. ಆ ಒಂದು ಗುಡ್ಡ ಕುಸಿತದಲ್ಲಿ ಅರ್ಜುನ್ ಅಂತಕ್ಕಂತಹ ಈ ಒಂದು ಕೇರಳದ ಯುವಕ ಏನಿದ್ದ ಲಾರಿ ಚಾಲಕ, ಈತನ ಒಂದು ಶವಕ್ಕಾಗಿ ಸುಮಾರು 15 ದಿನಗಳ ಒಂದು ಹುಡುಕಾಟ ನಡೆದಿತ್ತು. ಆದರೆ ಕೊನೆಗೂ ಅರ್ಜುನ್ ಬದುಕಿ ಬರಲಿ ಅಂತ kerala ಕೇಳ್ಕೊಂಡಿತ್ತು, ಜನರು ಅಂದರೆ ನಮ್ಮ ಕರ್ನಾಟಕದ ಜನರು ಕೂಡ ಕೇಳ್ಕೊಂಡ್ವಿ. ಆದರೆ ಆತ ಕೊನೆಗೂ ಬದುಕಿ ಬರಲಿಲ್ಲ. ಆದರೆ ಈಗ ಏನಾಗಿದೆ ಅಂದರೆ, ಅದೇ ಕೇರಳದಲ್ಲಿ ಇಡೀ ಒಂದು ಭಾರತವೇ ಕೇಳಿಕೊಳ್ಬೇಕಾಗಿದೆ, ಕೇರಳವನ್ನು ಕಾಪಾಡು ದೇವರೇ ಅಂತ ಹೇಳಿಬಿಟ್ಟು ಕೇಳುವಂತಹ ಒಂದು ಪರಿಸ್ಥಿತಿ ಬಂದಿದೆ. ಗೊತ್ತಿಲ್ಲ, ಇಷ್ಟು ದಿನ ಕೇರಳದವರು ಏನು ಅರ್ಜುನನನ್ನು ಬದುಕಿಸಿಕೊಡಿ ಅಂತ ಏನು ಕೇಳ್ಕೊಳ್ತಾಯಿದ್ರು, ಈಗ ಕೇರಳವನ್ನೇ ಕಾಪಾಡಿ ಅಂತ ಹೇಳಿಬಿಟ್ಟು ಎಲ್ಲ ಇಡೀ ದೇಶವೇ ಈಗ ಕೇಳುವಂತಹ ಒಂದು ಪರಿಸ್ಥಿತಿ ಬಂದಿದೆ. ಅದು ಏನಂದರೆ, ವಯನಾಡಿನಲ್ಲಿ ಆಗಿರ್ತಕ್ಕಂತಹ ಒಂದು ಗುಡ್ಡ ಕುಸಿತ ಏನಿದೆ, ಈ ಒಂದು ಗುಡ್ಡ ಕುಸಿತ ಆಗಿ ಬಹಳಷ್ಟು ಜನರನ್ನ ಈಗಾಗಲೇ ಬಲಿ ತೆಗೆದುಕೊಂಡಿದೆ. ಈ ಒಂದು ಹಾಗಾದರೆ ಘಟನೆ ಏನು? ಇದು ಘನಘೋರ ಘಟನೆ ಅಂತಲೇ ನಾವು ಹೇಳಬಹುದು. ಹಾಗೆ ಭಾರತದಲ್ಲೇ ಅತಿ ದೊಡ್ಡ ಈ ವರ್ಷದ ಒಂದು ಗುಡ್ಡ ಕುಸಿತ ಅಂತ ಕೂಡ ಹೇಳಬಹುದು. ಹಾಗಾದರೆ ಏನು ಈ ವಿಷಯ, ಒಂದು ಇದನ್ನು ನೋಡ್ಕೊಂಡು ಬರೋಣ ಬನ್ನಿ. ಈ ಒಂದು wayanadu ಅಂದ ತಕ್ಷಣ ನಮ್ಮೆಲ್ಲರಿಗೂ ಬಹಳಷ್ಟು ಜನರಿಗೂ ಗೊತ್ತೇ ಇದೆ. ಬಹಳಷ್ಟು ಜನರು ಹೋಗಿರ್ತಾರೆ ವಯನಾಡಿಗೆ, ಕರ್ನಾಟಕದಲ್ಲಿರ್ತಕ್ಕಂತಹವರಂತೂ ಹೋಗಿರ್ತಾರೆ. ಏಕೆಂದರೆ ಈ ಒಂದು wayanadu ಒಂದು ಪ್ರಕೃತಿಯ ತಾಣ, ಹಾಗೆ ಪ್ರಕೃತಿಯನ್ನು ಸವಿಯೋದಕ್ಕೆ ಅಂತಲೇ ಬಹಳಷ್ಟು ಜನ ವಾರಾಂತ್ಯದಲ್ಲಿ ಹಾಗೆ ಬಹಳಷ್ಟು ದಿನಗಳು ಹೋಗ್ತಾನೆ ಇರ್ತಾರೆ. ಏಕೆಂದರೆ ಪ್ರತಿ ವಾರ 5,000 ರಿಂದ 10,000 ಜನರು ಹೋಗೇ ಹೋಗ್ತಾರೆ ಅಂತಕ್ಕಂಥದ್ದು ಒಂದು ವೀಕೆಂಡ್ನಲ್ಲಿ ಒಂದು ಮಾಹಿತಿ ನಮಗೆ ಸಿಗುವಂಥದ್ದು ನೋಡೋದಕ್ಕೆ ಹೋದರೆ. ಇಂತಹ wayanadu ಅಕ್ಷರಶಃ ಈಗ ಸ್ಮಶಾನ ಮೌನದಂತೆ ಆಗೋಗ್ಬಿಟ್ಟಿದೆ. ಹಾಗಾದರೆ ಇದು ಯಾಕೆ ಹೀಗಾಯಿತು? ಈ ಒಂದು ನಮ್ಮೆಲ್ಲರಿಗೂ ಗೊತ್ತಿದೆ, ಮಡಿಕೇರಿ ಹಾಗೆ ಕೊಡಗು ಏನಿದೆ, ಇದೇ ರೀತಿಯಾದಂತಹ ಒಂದು ಪ್ರಾಕೃತಿಕ ಒಂದು ಸೌಂದರ್ಯ ಇರ್ತಕ್ಕಂತಹ ಒಂದು ಜಾಗ wayanadu ಆಗಿತ್ತು, ಎಲ್ರಿಗೂ ಗೊತ್ತಿರೋ ಹಾಗೆ. ಇದು ಇದ್ದಕ್ಕಿದ್ದಂತೆ ಈ ಒಂದು ಮುಖ್ಯವಾದಂತಹ ಒಂದು ಕೇರಳದ ನದಿ ಚಲಿಯಾರ್ ನದಿ ಏನಿದೆ, ಇದು ಮಧ್ಯರಾತ್ರಿ ಸುಮಾರಿಗೆ 1 ಗಂಟೆಯ ವೇಳೆಗೆ ಆಗಾಗಲೇ ಪ್ರವಾಹ ಸ್ವಲ್ಪ ಆಗಿತ್ತು. ಅದಾದ ನಂತರ ಈ ಒಂದು ಮುಂಡಕೈ ಜಾಗದ ಭಾಗದಲ್ಲಿ ಈ ಒಂದು ಮೊದಲ ಗುಡ್ಡ ಕುಸಿತ ಆಗುತ್ತೆ. ಆಗಾಗಲೇ ಬಹಳಷ್ಟು ಮಳೆ ಬರ್ತಾಯಿತ್ತು ಜೋರಾಗಿ, ಪ್ರವಾಹ ಜಾಸ್ತಿ ಆಗ್ತಾಯಿತ್ತು. ಮುಂಡಕೈ ನಗರದಲ್ಲಿ ಈ ಒಂದು ಗುಡ್ಡ ಕುಸಿತ ಆಗುತ್ತೆ. ಗುಡ್ಡ ಕುಸಿತ ಈ wayanadu ಪಕ್ಕದಲ್ಲಿರ್ತಕ್ಕಂಥ ಮುಂಡಕೈ, ಆ ಮುಂಡಕೈನಲ್ಲಿ ಆಗುವಂಥದ್ದು. ಈ ಒಂದು ಮುಂಡಕೈನಲ್ಲಿ ಗುಡ್ಡ ಕುಸಿತ, ಮೊದಲ ಗುಡ್ಡ ಕುಸಿತ ರಾತ್ರಿ 1 ಗಂಟೆಗೆ ಆಗುತ್ತೆ. 1 ಗಂಟೆಗೆ ಆ ವೇಳೆಯಲ್ಲಿ ಈ ಒಂದು ಗುಡ್ಡ ಕುಸಿದು ಚಲಿಯಾರ್ ನದಿಗೆ ಬೀಳುತ್ತೆ. ಈ ಚಲಿಯಾರ್ ನದಿ ಹರಿಯುವ ದಾರಿಯನ್ನೇ ಬದಲಾಯಿಸುತ್ತೆ ಅಂತಹ ಸಂದರ್ಭದಲ್ಲಿ. ಯಾಕೆಂದರೆ ಗುಡ್ಡ ಕುಸಿದು ಪೂರ್ತಿಯಾಗಿ ಅಲ್ಲಿ ಬಿದ್ದಂತಹ ನದಿ ಒಳಗೆ ಬಿದ್ದಂತಹ ಸಂದರ್ಭದಲ್ಲಿ ಅದು ತನ್ನ ಏನು ಹರಿಯುವ ಹಾದಿಯನ್ನು ಬದಲಿಸಿ ಹರಿಯೋದಕ್ಕೆ ಶುರುವಾಗುತ್ತೆ. ಈ ಹಾದಿಯನ್ನು ಬದಲಿಸಿದ ನಂತರ ಮತ್ತೆ 2 ಗಂಟೆಗೆ ಇನ್ನೊಂದು ಗುಡ್ಡ ಕುಸಿತ ಆಗುತ್ತೆ. ಹಾಗೆ ಅದಾದ ನಂತರ ಬೆಳಗಿನ ಜಾವ 4 ಗಂಟೆಗೆ ಮತ್ತೊಂದು ಗುಡ್ಡ ಕುಸಿತ ಆಗುತ್ತೆ. ಸರಿಸುಮಾರು ಒಂದು ಬಹಳಷ್ಟು ಜನ ಕನ್ನಡಿಗರು ಕೂಡ ಆ ಒಂದು wayanadu ಭಾಗಕ್ಕೆ ಹೋಗಿದ್ದರು. ಈ ಒಂದು ರೆಸಾರ್ಟ್ನಲ್ಲಿ 150 ಜನ ಈಗಾಗಲೇ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅಲ್ಲಿ ರಕ್ಷಣಾ ಕಾರ್ಯ ಕೂಡ ನಡೀತಾ ಇದೆ. ಅದರ ಜೊತೆಗೆ ಈ ಒಂದು ಮುಂಡಕೈ ನಗರ ಏನಿತ್ತು, ಮುಂಡಕೈ ಅಂತಕ್ಕಂಥ ಒಂದು ಗ್ರಾಮ ಏನಿತ್ತು, ಈ ಒಂದು ಗ್ರಾಮ ಮೆಪ್ಪಾಡಿ, ಮುಂಡಕೈ ಹಾಗೆ ಚೂರಲ್ಮಲ, ಈ 3 ಗ್ರಾಮಗಳು ಅಕ್ಷರಶಃ ಈ ಒಂದು ಮಣ್ಣಿನ ಅಡಿಯಲ್ಲಿ ಈಗಾಗಲೇ ಸಿಕ್ಕಿಕೊಂಡು ಏನೂ ಕಾಣಿಸ್ತಿಲ್ಲ. ಈ ಒಂದು ಜಾಗದಲ್ಲಿ ಒಂದು ಗ್ರಾಮ ಇತ್ತ, ಇಲ್ಲಿ ಜನರು ವಾಸ ಮಾಡ್ತಿದ್ರು ಅನ್ನೋದನ್ನು ನಾವೇನನ್ನು ಕೂಡ ಅಲ್ಲಿ ಗಮನಿಸೋದಕ್ಕಾಗಲ್ಲ. ಏಕೆಂದರೆ ಈಗ ನಮಗೆ ಅಲ್ಲಿ ನೋಡೋದಕ್ಕೆ ಹೋದರೆ ಸಿಗ್ತಕ್ಕಂಥದ್ದು ಕೇವಲ ಸ್ಮಶಾನ ಮೌನ ಆವರಿಸಿದೆ, ಹಾಗೆ ಅವಶೇಷಗಳು ಮಾತ್ರ ಸಿಗ್ತಾಯಿದೆ. ಅಲ್ಲಿ ಊರಿತ್ತು ಅನ್ನೋದನ್ನ ಕೂಡ ಯಾರು ಕೂಡ ಊಹೆಯನ್ನು ಮಾಡೋದಕ್ಕಾಗಲ್ಲ, ಆ ರೀತಿಯಾಗಿ ಆಗಿದೆ. ಹಾಗಾದರೆ ಇದು ಯಾತಕ್ಕೋಸ್ಕರ ಇಲ್ಲಾಗುತ್ತೆ ಅನ್ನೋದು ಬಹಳಷ್ಟು ಜನರ ಪ್ರಶ್ನೆಯಾಗಿ ಈಗ ಕಾಡ್ತಾಯಿದೆ. ಏನು ನಮ್ಮಲ್ಲಿ ಈಗ ಮಡಿಕೇರಿ ಹಾಗೆ ಈ ಒಂದು ಕೊಡಗು ಇದೆ, ಇದೇ ರೀತಿಯಾದಂತಹ ಒಂದು ಪ್ರಾಕೃತಿಕ ಸೌಂದರ್ಯ, ಹಾಗೆ ಈ ಚೂರಲ್ಮಲ ಹಾಗೂ ಮೆಪ್ಪಾಡಿ ಏನಿದೆ, ಈ ಎರಡೂ ಕೂಡ ಟೀ ಏನಿದೆ, ಟೀಗಾಗಿ ಭಾಳಷ್ಟು ಪ್ರಸಿದ್ಧಿ. ಇಲ್ಲಿ ಬಹಳಷ್ಟು ಕಾರ್ಮಿಕರು ಕೆಲಸವನ್ನು ಮಾಡ್ತಿದ್ದರು. ಆ ಹೊರಗಿನಿಂದ ಬಂದು ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರೇನಿದ್ದರು, ಈ ಕಾರ್ಮಿಕರು ಅಲ್ಲಲ್ಲೇ ಚಿಕ್ಕ ಮನೆಗಳನ್ನ ಒಂದು ನಿರ್ಮಿಸ್ಕೊಂಡಿದ್ರು. ಆ ಮನೆಗಳು ಕೂಡ ಗುಡ್ಡದ ಮೇಲಿದ್ದಂಥ ಮನೆಗಳು ಕೂಡ ಭಾಗಶಃ ಎಲ್ಲವೂ ಬಿದ್ದು ಆ ಮಣ್ಣಿನ ಒಳಗೆ ಮುಚ್ಚಿಕೊಂಡು ಹೋಗಿದೆ. ಭಾಳಷ್ಟು ಕಾರುಗಳು ಕೂಡ ಈಗಾಗಲೇ ಮುಚ್ಚಿಕೊಂಡು ಹೋಗಿರುವಂಥದ್ದು, ಹಾಗೆ ಹಾನಿಯಾಗಿರುವಂಥದ್ದು ಪೂರ್ತಿಯಾಗಿ ಏನು ಕಾಣಿಸ್ತಾನೆ ಇಲ್ಲ. ಅಲ್ಲಿ ಈ ಒಂದು ರಕ್ಷಣಾ ಕಾರ್ಯ ಮಾಡಲಿಕ್ಕೂ ಕೂಡ ಆಗ್ತಿಲ್ಲ. ಯಾಕೆಂದರೆ ಈ ಒಂದು ಬ್ರಿಡ್ಜ್ಗಳೇನಿತ್ತು, ಸೇತುವೆಗಳು ಕೂಡ ಈಗಾಗಲೇ ಮುಚ್ಕೊಂಡು ಹೋಗಿದೆ. ಹಾಗಾಗಿ ನಾವು ಈಗೇನು ಈ ವಿಡಿಯೋದಲ್ಲಿ ನೋಡ್ತಿದ್ದೀವಿ, NDRF ಹಾಗೆ SDRF ತಂಡಗಳು ಕೂಡ ಅಲ್ಲಿ ಹೋಗಲಿಕ್ಕೆ ಬಹಳಷ್ಟು ಕಷ್ಟ ಆಗ್ತಿದೆ. ಎಲ್ರಿಗೂ ಗೊತ್ತು, ಆ ಒಂದು ಸೇತುವೆ ಏನಿದೆ, ನದಿಗೆ ಅಡ್ಡಲಾಗಿ ಇರ್ತಕ್ಕಂಥ ಸೇತುವೆಗಳು ಕೂಡ ಕೊಚ್ಚಿಕೊಂಡು ಹೋಗಿರೋದ್ರಿಂದ ಏನು ಮಾಡೋದಕ್ಕಾಗಲ್ಲ. ಹಾಗೆ ಬಹಳಷ್ಟು ಶವಗಳು ಕೂಡ ಈಗಾಗಲೇ ಡೆಡ್ ಬಾಡಿಗಳು ಕೂಡ ಆ ನದಿಯಲ್ಲೇ ಕೊಚ್ಚಿಕೊಂಡು ಹೋಗಿವೆ ಅಂತಕ್ಕಂಥ ಮಾಹಿತಿಗಳು ನಮಗೆ ದೊರಕಿದೆ. ಆ ಒಂದು ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಅಲ್ಲಿಂದ 12-13 ಕಿಲೋಮೀಟ್ರ್ ದೂರದಲ್ಲಿ ಇರ್ತಕ್ಕಂತಹ ಒಂದು ಡ್ಯಾಮ್ನಲ್ಲಿ ಬಹಳಷ್ಟು ಡೆಡ್ ಬಾಡಿಗಳು ಇರಬಹುದು ಅಂತ ಕೂಡ ಈಗಾಗಲೇ ಹೇಳ್ತಾ ಇದ್ದಾರೆ. ಹಾಗಾದರೆ ಈ wayanadu ಭಾಗದಲ್ಲಿ ಯಾಕೆ ಹೀಗಾಯಿತು, ಈ ರೀತಿಯಾದಂಥ ಪ್ರಕೃತಿ ವಿಕೋಪ ಯಾಕಾಯಿತು ಅಂದರೆ, ಎಷ್ಟೋ ಸಲ ನಾವು ಮನುಷ್ಯರಾದವರು ಪ್ರಕೃತಿಯ ಸೌಂದರ್ಯವನ್ನು ನೋಡಿ ಖುಷಿ ಪಡುವುದನ್ನು ಬಿಟ್ಟು ಅಲ್ಲಿ ಇದು ಒಂದು ಟೂರಿಸಮ್ ಪ್ಲೇಸನ್ನು ಮಾಡ್ತೀನಿ, ಹಾಗೆ ಇದನ್ನು ಅಭಿವೃದ್ಧಿ ಮಾಡ್ತೀನಿ ಅಂತ ಏನೇನನ್ನು ಮಾಡಿ ದೊಡ್ಡ ದೊಡ್ಡ ರೋಡ್ಗಳನ್ನ ಮಾಡ್ತೀವಿ, ಗುಡ್ಡವನ್ನು ಕಡಿದು ರಸ್ತೆ ಅಗಲೀಕರಣವನ್ನು ಮಾಡ್ತೀವಿ. ಹಾಗೆ ಈ ಒಂದು ನಮ್ಮ ಮಡಿಕೇರಿ ಭಾಗ ಹಾಗೆ ಕೊಡಗು ಭಾಗದಲ್ಲಿ ಏನಾಗುತ್ತೆ, ಹೋಮ್ ಸ್ಟೇಗಳು ಹಾಗೆ ಈ ಒಂದು ರೆಸಾರ್ಟ್ಗಳು ಇದೆಲ್ಲವೂ ನಿರ್ಮಾಣ ಆಗ್ತಾ ಹೋಯಿತು ಈ ವಯನಾಡಿನಲ್ಲೂ ಕೂಡ. ಈ ವಯನಾಡಿನಲ್ಲಿ ಇದೆಲ್ಲವೂ ಆದಂತಹ ಸಂದರ್ಭದಲ್ಲಿ ಈ ಪ್ರಕೃತಿಯ ಅಂದರೆ ಪ್ರಕೃತಿಗೆ ಸವಾಲನ್ನು ಹಾಕಿ ಗುಡ್ಡವನ್ನು ಕಡಿದು ಮಾಡ್ತಕ್ಕಂತಹ ಕೆಲವೊಂದು ಅಭಿವೃದ್ಧಿ ಕಾರ್ಯಗಳು ಅಂತ ನಾವೇ ವೈಜ್ಞಾನಿಕವಾಗಿ ಮಾಡ್ತೀವಿ. ಅದು ವೈಜ್ಞಾನಿಕ ಅಂತ ಹೇಳಿದರೂ ಕೂಡ ಪ್ರಕೃತಿಯ ಮುಂದೆ ಅದು ಅವೈಜ್ಞಾನಿಕವಾಗಿ ಕಾಣಿಸುತ್ತೆ. ಇದೆಲ್ಲವೂ ಕೂಡ ಇವತ್ತಿನ ಪ್ರಾಕೃತಿಕ ಈ ಒಂದು ಪ್ರಕೃತಿ ವಿಕೋಪಕ್ಕೆ ಕಾರಣ. ಪ್ರಕೃತಿ ಒಮ್ಮೆ ಮುನಿದರೆ ಏನಾಗುತ್ತೆ ಅನ್ನೋದನ್ನು ಈಗಾಗಲೇ ನಾವು ಕೇರಳದಲ್ಲಿ ನೋಡ್ತಾ ಇದ್ದೀವಿ ಮತ್ತೊಮ್ಮೆ. ಏಕೆಂದರೆ ದೇವರ ನಾಡು ಅಂತ ಕರೆಸಿಕೊಳ್ತಕ್ಕಂತಹ ಈ ಒಂದು ಕೇರಳನ ಕೂಡ ಆ ದೇವರು ಕೂಡ ಕಾಪಾಡೋದಕ್ಕಾಗಲಿಲ್ಲ ಪ್ರಕೃತಿಯ ಮುಂದೆ. ಇದನ್ನು ನಾವೆಲ್ಲರೂ ತಿಳ್ಕೊಬೇಕಾಗತ್ತೆ. ಹಾಗೆಯೇ ಈಗಾಗಲೇ ಪ್ರಧಾನಿ ಏನು ನಮ್ಮ ನರೇಂದ್ರ ಮೋದಿ ಅವರಿದ್ದಾರೆ, ಅವರು ಕೂಡ ಹೇಳಿದ್ದಾರೆ, ಒಂದು ಈಗಾಗಲೇ ಸೇನೆಯನ್ನು ಕೂಡ ಕಳಿಸಿಕೊಟ್ಟಿದ್ದಾರೆ. ಈ ಒಂದು ಹೆಲಿಕಾಪ್ಟರ್ ಹಾಗೆಯೇ ವಿಮಾನದ ಮೂಲಕ ಇವರನ್ನು ರಕ್ಷಿಸುವಂತಹ ಒಂದು ಕಾರ್ಯ ನಡೀತಿದೆ. ಈ ಒಂದು ರೆಸಾರ್ಟ್ ಏನಿದೆ, ಈ ರೆಸಾರ್ಟ್ನಲ್ಲಿ ಸುಮಾರು 150 ಜನ ಕನ್ನಡಿಗರೇ ಸಿಕ್ಕಿ ಹಾಕಿಕೊಂಡಿದ್ದಾರೆ ರೆಸಾರ್ಟ್ ಒಳಗೆ. ಇವರನ್ನು ಕಾಪಾಡೋದಕ್ಕಾಗಿ ಈಗಾಗಲೇ NDRF ತಂಡ ಕೂಡ ಹೋಗಿ ಕಾರ್ಯಾಚರಣೆಗೆ ಇಳಿದಿದೆ. ಇವರನ್ನು ಹೊರತರುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಾಯಿದೆ. ಇದೇ ರೀತಿಯಾಗಿ ಒಂದು ಗ್ರಾಮ ಪೂರ್ತಿಯಾಗಿ ಸರಿಸುಮಾರು 300ರಿಂದ 400 ಜನ ಸಿಕ್ಕಿ ಹಾಕಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾಯಿದೆ. ಅಲ್ಲಿಗೆ ಒಂದು ಸೇತುವೆ ಏನಿತ್ತು ಅಡ್ಡದಾಗಿ, ಆ ಸೇತುವೆ ಕೂಡ ಪೂರ್ತಿಯಾಗಿ ಈಗಾಗಲೇ ಒಡೆದು ನೀರಿನ ರಭಸಕ್ಕೆ ಹೊಡೆದು ಹೋಗಿದೆ, ಎಲ್ಲ ಅಕ್ಷರಶಃ ಕೊಚ್ಚಿ ಹೋಗಿದೆ. ಅಲ್ಲಿಂದ ಕೂಡ ಈಗಾಗಲೇ ಏರ್ ಲಿಫ್ಟನ್ನು ಮಾಡಲಾಗ್ತಾಯಿದೆ ಜನರನ್ನು. ಯಾಕೆ ಈ ಒಂದು ವಿಷಯವನ್ನು ಹೇಳ್ತಿದ್ದೆ ಅಂದರೆ, ಈಗಾಗಲೇ ನಮಗೆ ಬಂದಿರುವ ಮಾಹಿತಿಯ ಪ್ರಕಾರ 106 ಮಂದಿಯ ಶವಗಳು ಸಿಕ್ಕಿದೆ. ಇನ್ನೂ ಬಹಳಷ್ಟು ಶವಗಳು ಸಿಗಬಹುದು. ಹಾಗೆಯೇ 400 ಮಂದಿಗಿಂತಲೂ ಹೆಚ್ಚು ಸಾವಿರಾರು ಜನರು ಸಿಲುಕಿರಬಹುದು ಮಣ್ಣಿನ ಕೆಳಗೆ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ, ಅದೆಲ್ಲವೂ ಹೊರ ತೆಗೆದ ನಂತರ ಅಷ್ಟೇ ಗೊತ್ತಾಗೋದು. ಬಹಳಷ್ಟು ಜನರನ್ನು ಕಾಪಾಡಲಾಗ್ತಾಯಿದೆ. ನೀರಂತೂ ಪೂರ್ತಿಯಾಗಿ ತುಂಬಿಕೊಂಡಿದೆ. ಏನಾಗುತ್ತೆ ಅಂತ ಕಾಯ್ದು ನೋಡಬೇಕಾಗತ್ತೆ. ಹಾಗೆಯೇ ಪ್ರಕೃತಿಯ ಮುಂದೆ ಮನುಷ್ಯ ಯಾವ ರೀತಿಯಾಗಿ ಅಕ್ಷರಶಃ ಇಂತಹ ಒಂದು ಘಟನೆಯನ್ನು ಈ ವರ್ಷದಲ್ಲಿ ಇದರೇ ಮೊದಲ ಬಾರಿಗೆ ನೋಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ವಿಷಯದಲ್ಲಿ ಏನಾಗುತ್ತೆ ಅಂತ ಮುಂದಿನ ದಿನಗಳಲ್ಲಿ ನಾನು ಮತ್ತೆ ಅಪ್ಡೇಟನ್ನು ಕೊಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you very much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.